ಮೇನ್ ಎಕ್ಯೂಸ್ ನಂಬರ್ ಒನ್ ಸಬ್ಬು ಎಲ್ಲ ಎಲ್ಲ ಏನ್ ಬರಲ್ಲ ಟಿವಿ ಟಿವಿ ಈಗ ಈಗ ಚಾನೆಲ್ ನವರೇ ಬೆಟರ್ ವಾಟ್ ವಾಟ್ ದಿ ದಿ ಕಾಮನ್ ರೋ ಕೇಸಲ್ಲೆಲ್ಲ ಹೇಳ್ತಾ ಇದ್ದಾರೆ ನೋಡಿ ಬೆಳಗ್ಗೆಯಿಂದ ರಾತ್ರಿ ತನಕ ಯಾರು ವೆಲ್ ಆಲ್ ಆಫ್ Yes, what is the allegation against you in the charge sheet, please tell me. Please my lord, this is the column number 11 my lord, mm. the page number my lord is 57. No, no, read the column number 17, where where I have filed that charge sheet? My lord, is the page number 57 my lord. 57, read it. <laughs> ಬರಡ್ ಹುಮನಾಬಾದ್ ನ ಉಪ ವಿಭಾಗದ ಮಂಟಾಳ ಗ್ರಾಮದ ಮಂಟಾಳ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರುವ ಕೋಯಿನೂರು ಗ್ರಾಮದ ದೋಷಾರೋಪಣ ಎಲ್ಲ ಆಯ್ತಲ್ಲ ಮಲ್ಲಯನ್ ಮತ್ತೆನ್ ಮಟ್ಟಕ್ಕೆ ಹೋಗಿ ಏನ್ ಮಾಡಿದ್ರೆ ಅದ ಹೇಳಿ ಮುಂದಕ್ಕೆ ಐ ರಿಮೆಂಬರ್ ಐ ಹಾವ್ ರಿಜೆಕ್ಟೆಡ್ ದಿ ಅರ್ಲಿಯರ್ ನೋ ಪ್ಲೀಸ್ ಮೇಡಮ್ ದರ್ ಇಸ್ ದಿ ಕೀ ಫ್ಯಾಕ್ಟ್ಸ್ ಎಲ್ಲ ಗ್ರೀನ್ ಇನ್ ಮೈ ಮೆಮೊರಿ ಮಲ್ಲಯ್ಯನ್ ಮತ್ತೆನ್ ಮಟ್ಟಕ್ಕೆ ಹೋಗಿ ಏನ್ ಮಾಡಿದ್ರೆ ಹೇಳಿ ಅಲ್ಲಿಂದ ಮುಂದಕ್ಕೆ ಬೇಕಾಗಿರೋದು ಎಕ್ಸ್ಕ್ಯೂಸ್ ನಂಬರ್ 1 ಇಸ್ ದಿ ಕೀ ಸ್ಟಾಫ್ ದಿ ಆರ್ ದಿ ಕೀ ಬಟ್ ಬಂದ್ಲಿ ದಿ ಕೀ ಬೇಸ್ ಆಫ್ ದಟ್ ಮಲ್ಲೋಡಿ ಇಸ್ ದಿ ಅಕಂಪೈಂಡ್ ಬೈ ದಿ ಪೆಟಿಷನರ್ ಸ್ಟೇಟ್ ಇದೆಲ್ಲ ಬೇಡ ಮಠಕ್ ಹೋದ್ರಿ ಎಂಟು ಮೂವತ್ತು ಹೊತ್ತಿಗೆ ಹೊರಗಡೆ ಕ್ರೂಜರ್ ನಿಲ್ಸಿದ್ರಿ ಮುಂದೇನ್ ಮಾಡಿದ್ರಿ ಹೇಳಿ ಅಲ್ಲ ಅದ್ರಲ್ಲಿ ಎಂಟೈರ್ ಕೇಸ್ ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇರೋದು ಐ ರಿಜೆಕ್ಟೆಡ್ ಅರ್ಲಿಯರ್ ಕ್ರೂಸರ್ ನಿಲ್ಸಿದ್ರಿ ಮುಂದೇನ್ ಮಾಡೋದು ಅಂತ ಅಲ್ಲಿ ಅಲಿಗೇಶನ್ ಇದೆ ನಿಮ್ ಕ್ಲೈಂಟ್ ಮೇಲೆ ಅದನ್ನ ಓದಿ ನಾನೇ ಓದ್ಲಾ ಎಂಟು ಮೂವತ್ತು ಸುಮಾರಿಗೆ ಹೋಗಿ ರೋಡಿನ ಪಕ್ಕದಲ್ಲಿ ಕ್ರೂಜರ್ ವಾಹನ ನಿಲ್ಲಿಸಿ ಸ್ವಲ್ಪ ದೂರದಲ್ಲಿ ಮಠ ಇದೆ ಕೆಳಗೆ ಇಳಿರಿ ಅಂತ ಹೇಳಿ ಕಲ್ಯಾಣಿಗೆ ಜೀಪಿನಿಂದ ಕೆಳಗೆ ಇಳಿಸಿ ರಸ್ತೆ ಪಕ್ಕದಲ್ಲಿರುವ ಹೊಲದಲ್ಲಿ ತೆಗೆದುಕೊಂಡು ಹೋಗಿ ಹೊಲದಲ್ಲಿ ನೆನವಿದಾಗ ಎ ಟು ರಾಮ ಇವನು ಕಲ್ಯಾಣಿಯ ಎರಡು ಕಾಲುಗಳು ಮತ್ತು ಗಣೇಶ ಇವನು ಎರಡು ಕೈಗಳನ್ನು ಆಯ್ತಾ ಹಾಗೂ ವಿಕಾಸ ಇವನು ಬಾಯಿಯನ್ನು ಒತ್ತಿ ಹಿಡಿದಾಗ ಜೋನೈಲ್ ಅಫೆಂಡರ್ ಎ ಒನ್ ಈತನು ಪೂಜನ್ ನಲ್ಲಿಟ್ಟಿರುವ ಚಾಕುವನ್ನು ತನ್ನ ಹತ್ತಿರ ಇಟ್ಟುಕೊಂಡಿದ್ದು ಆ ಚಾಕುವಿನಿಂದ ಕಲ್ಯಾಣ ಕುತ್ತಿಗೆ ಕುಯ್ದಿರುತ್ತಾನೆ ನೀವ್ ಎರಡ್ ಕಾಲನ್ನ ಅವ್ನ್ ಎಗರ್ಸ್ ಒದ್ಬಿಡೋನ್ ಅವನ್ಗೆ ಹಳೆ ಕಾಲದಲ್ಲಿತ್ತು ಕೈಕಾಲು ಇಡ್ಕೊಂಡವ್ ಬೇಯ್ಲು ಚುಸಿದ ಅವನಿಗೆ ಇಲ್ಲ ಅಂತ ಆ ಕಾಲ ಎಲ್ಲಾ ಪಾಸ್ ಆಗಿ ಹದ್ನೈದು ವರ್ಷ ಆಗೋಯ್ತು ಈಗ್ಲೂ ಅದೇ ಆರ್ಗ್ಯುಮೆಂಟ್ ಹೇಳಿದ್ರೆ ಹೆಂಗೆ ಗಣೇಶ್ ನಾಯಕ್ ಮೆಡಿಕಲ್ ಗ್ರೌಂಡ್ ಇದ್ರೆ ಅಲ್ಲೇನೆ ಕೇಳ್ಕೊಳ್ಳಿ ಜೈಲಲ್ಲಿ ಒಳ್ಳೆ ಆಸ್ಪತ್ರೆ ಇರೋ ಡಾಕ್ಟರ್ ಇದಾರೆ ಅಲ್ಲಿ ಆಗ್ಲಿಲ್ಲ ಅಂತಂದ್ರೆ ಅಲ್ಲಿ ಸೋಲಾಪುರದಲ್ಲಿ ಒಂದು ಜೈಲ್ ವಾರ್ಡ್ ಅಂತ ಇದೆ ನಾ ಕಲ್ಬುರ್ಗಿಯಿಂದ ಬೇಕಾದಷ್ಟು ಜನ ಕಳಿಸಿದಿನಿ ಅಲ್ಲಿ ಅಲ್ ಕಟ್ಟಿಸ್ಕೊಡೋದು ಕ್ಯಾಟ್ರಾಕ್ಟ್ ಆದವ್ ಕಣ್ಣ ಆಪರೇಷನ್ ಮಾಡಿಸೋದು ಆಯ್ತಲ್ಲ ಆಮೇಲೆ ಕೈಕಾಲ್ ಮುರಿದೋಗಿತ್ತು ಅಂತಂದ್ರೆ ಅದೇನೋ ಆರ್ಟಿಫಿಷಿಯಲ್ ಲಿಂಬ್ ಎಲ್ಲ ಹಾಕ್ಸ್ಕೊಡೋದು ಇನ್ನು ಯಾರಿಗೋ ಒಬ್ಬರಿಗೆ ಸ್ಟೆಂಟ್ ಸರ್ಜರಿ ಎಲ್ಲ ಬಿಟ್ಟಿ ಮಾಡಿದ್ದಾರೆ ಸಿವಿಲ್ ಹಾಸ್ಪಿಟಲ್ ಅಲ್ಲಿ ಸೊ ಟೇಕ್ ಅಡ್ವಾಂಟೇಜ್ ಆಫ್ ಯುವರ್ ಕಸ್ಟಡಿ ಪಿರಿಯಡ್ ಅಂಡ್ ಗೆಟ್ ಆಲ್ ಯುವರ್ಮೆಂಟ್ ಕ್ಯೂರ್ಡ್ ಹೇಳ್ತೀನಿ ಗಣೇಶ್ ನಾಯಕ್ ಹಿಂದೆನು ಹೇಳಿದೀನಿ ಈಗ ಇದೇ ಕೇಸಲ್ಲಿ ಹಿಂದೇನು ಹೇಳಿದೀನಿ ಈಗಲೂ ಹೇಳ್ತಾ ಇದೀನಿ ಕೇಳಿ ರಿಪೀಟ್ ಮಾಡ್ತೀನಿ ಸಾಯವನು ಗೊತ್ತಾಯ್ತಲ್ಲ ಸಾಯೋನು ಇರ್ತಾನಲ್ಲ ಸಾಯುವಾಗ ಸುಮ್ನೆ ಸತ್ತಿರಲ್ಲ ವಂಶ ನಿರ್ವಂಶ ಆಗ ಅಂತ ಅಂದ್ಬಿಟ್ಟು ಸತ್ತಿರ್ತಾನೆ ಆ ನಿಟ್ಟುಸರು ಬಿಟ್ಟಿರ್ತಾನೆ ನೋಡ್ರಿ ಅವನು ಅದ್ ಸುಮ್ನೆ ಬಿಡೋದಿಲ್ಲ ನಿಮ್ ಐ ವಿಟ್ನೆಸ್ ಸರ್ಕಮ್ಸ್ಟ್ಯಾನ್ಷಿಯಲ್ ವಿಟ್ನೆಸ್ ಯಾವ್ಯಾವ ವಿಟ್ನೆಸ್ ಆಸ್ಟೈಲ್ ಆಗ್ಬೋದು ಅವನು ನಿಟ್ಟುಸರು ಇರುತ್ತಲ್ಲ ಅದು ಆಸ್ಟೈಲ್ ಆಗಲ್ಲ ಸುಪಾರಿ ಕಿಲ್ಲರ್ಸು ನೀವೆಲ್ಲ ಅವಮಾನ ಮಾಡ್ಕೊತೀರಿ ಬಿಡ್ರೋ ನನ್ನ ಹತ್ರ ಅವ್ರ ಬೇಕಾದಷ್ಟು ದುಡ್ಡಿದೆ ತಗೊಂಡೋಗೋಣ ಅಂತ ಹೇಳ್ತಾನೆ ಅದಕ್ಕೆ ಹೂ ಅಂತಾರಂತೆ ಅಯೋಗ್ಯರು ನಾಚಿಕೆ ಆಗದಿಲ್ವಾ ಕಪಾಳ ಕೊಡದ್ ಹೇಳ್ಬೇಕಾಗಿತ್ತು ನಿನ್ಗಿನ್ನೂ ಮೇಜರ್ ಆಗಿಲ್ಲ ಮುಚ್ಕೊಂಡ್ ಕೂತ್ಕೊ ಇಂಥದ್ದೆಲ್ಲ ಕೈ ಹಾಕ್ಬಾರ್ದು ಅಂತ ಅದ್ ಬಿಟ್ಬಿಟ್ಟು ನಿಮ್ ಅಪ್ಪನ್ ಕೊಲ್ಲದ್ಕ ನಾವ್ ಸಾಥ್ ಕೊಡ್ತೀವಿ ಬಾ ಅಂತ ಅವ್ರ ಅಪ್ಪಂಗ ಅವನೇ ಚುಚ್ತಾನಂತೆ ಕೈ ಕೈಕಾಲು ಹಿಡ್ಕೋತಾರಂತೆ ಇವರು ಒಬ್ರು ಫ್ರೆಂಡ್ಸಾ ಯಾವ ಪರಿಸ್ಥಿತಿಗೆ ಬಂದ್ ತಲ್ಪಿದೀವಿ ನೋಡಿ ನಮ್ಮಪ್ಪ ಬೇಜಾನ್ ದುಡ್ಡು ಇಟ್ಟಿದಾನೆ ಕೇಳಿದ್ರೆ ಕೊಡ್ತಾ ಇಲ್ಲ ಮಜಾ ಮಾಡ್ಬೇಕು ಆಯುಷ್ ಮಾಡ್ಬೇಕು ನಾನು ಬೇಕಾದಂಗೆ ದುಡ್ಡು ಕೊಡೋದಿಲ್ಲ ಅವನು ಅದಕ್ಕೋಸ್ಕರ ಬನ್ನಿ ಹತ್ರ ದುಡ್ಡನ್ನ ಅವ್ನು ಕೊಂದ್ಬಿಟ್ಟು ನಿಮ್ಗೂ ಎಲ್ಲಾ ಹಂಚ್ತೀನಿ ಅಂತ ಹೇಳ್ತಾನೆ ಇವ್ರು ಒಪ್ಕೊಂಡವ್ರು ಎಂತವ್ರು ಇದೆಲ್ಲ ನನ್ ಬಾಯಲ್ಲಿ ತಿರ್ಗಾ ತೆಗಸ್ಬೇಕೇನ್ ನೀವು ಎಲ್ಲ ಪಿಕ್ಚರ್ ಪಿಕ್ಚರ್ ಬಂದಂಗೆ ಹೇಳ್ಬಿಡ್ತೀನಿ ರಿಜೆಕ್ಟ್ ಮಾಡಿರ್ತೀನಿ ಕೊಡೋದಾದ್ರೂ ಮನ್ಸಿಟ್ಟು ಕೊಟ್ಟಿರ್ತೀನಿ ಗೊತ್ತಾಯ್ತಲ್ಲ ಫ್ಯಾಕ್ಸ್ ಎಲ್ಲ ನೋಡಿ ಈ ಕೇಸ್ ಕೊಡ್ಬಹುದಾದಂತದ್ ಇತ್ತು ಅಂದ್ರೆ ಅಂತದ್ದು ಎಂತ ಮಗನ್ ನೆತ್ ಬಿಟ್ಟರಿ ಪ್ರಹ್ಲಾದನೇ ವಾಸಿ ದೇವ್ರ ಕರ್ಸಿ ಕೊಲ್ಸ್ತಾ ಮೋಕ್ಷ ಅರು ಆಯ್ತು ಅವನ್ಗೆ ಇಲ್ಲಿ ಇವ್ನೇ ಕೊಂದ್ಯಾಕ್ ಬಿಟ್ನಲ್ಲ ಬಿಡಿ ಮತ್ತೆ ಲೆಟರ್ಸ್ ನಾಟ್ ಗೆಟ್ ಇನ್ ಟು ದಾಟ್ ನೋಡಿ ಇವ್ನ್ಗೆ ಆ ನಿಮ್ಮ ಜೂನಲ್ ಅಫೆಂಡರ್ ಇದ್ನಲ್ಲ ಅವನಿಗೆ ಇದ್ದಿದ್ ಫ್ರೆಂಡ್ಸ್ ಎಲ್ಲಾ ಇಂಥವ್ರೆ ಅವ್ನಿಗೆ ಇದ್ದಿದ್ ಫ್ರೆಂಡ್ಸ್ ಎಲ್ಲಾ ಇಂಥವ್ರೆ ಎಲ್ಲ ಪೂತ್ಕೊಂಡು ಸುಪಾರಿಗೆ ಕಿಲ್ ಮಾಡೋ ಬಿಟ್ಬಿಡಿ ಅಲ್ಲಿಗೆ ಅದಕ್ಕೆ ನಾನು ಹೇಳಿದ್ದು ಅಲ್ಲಿಗೆ ಬಿಡೋಣ ಅದ್ನ ಅಲ್ಲಿಗೆ ಅಂತ ನನ್ಗೆ ನೀವು ಇಷ್ಟ ಹೇಳಿದ್ರೆ ಸಾಕು ಎಲ್ಲ ನೆನಪಿರುತ್ತೆ ಈಚ್ ರಿಜೆಕ್ಷನ್ ಐ ರಿಮೆಂಬರ್ ಲೈಕ್ ದಿಸ್ ಯು प्लीज ಅಂಡರ್ಸ್ಟ್ಯಾಂಡ್ ಏನಂತದು ಏನಂತದು ಒಂದ ಸತ್ತಿನೇ ಆಗಿದೆ ಅಂತ ಹೇಳಿದ್ರು ಅವರು ಅದೇನಾಗಿದೆ ನೋಡಿ 35 ಗೆ ಮಲ್ಲೋಡಿಕ್ಕೆ ಅಪ್ಲಿಕೇಶನ್ ಅಲ್ಲಪ್ಪ ಅದೇನೋ ಆರ್ಡರ್ ಆಗಿಲ್ಲ ಅಂತಾರೋ ಅಲ್ಲ ಒತ್ತೆ ಬರ್ಸಿದ್ರ ಸ್ವಾಮಿ ಡಿಲೇ ಕಂಡೋರ್ ಮಾಡಿ ಫಾರ್ ಅಬ್ಜೆಕ್ಷನ್ ಅಂತ ಕಳಿಸಿದ್ರು ಸ್ವಾಮಿ ಅದಾವತ್ತ ಹೇಳಿದ್ವಿ ಅದಾಗಿಲ್ಲ ಬರ್ಕೋ ಮೇಡಮ್ ಡಿಲೇ ಆನ್ ಮೆರಿಟ್ಸ್ ಡಿಲೇ ಕಂಡ್ ಕೇಳಿ ಯಾರ್ದು ಪ್ರೂಫ್ ಇಲ್ಲ ಅಲ್ಲಿ ನೋಡಿದವ್ ಇಲ್ಲ ಕೇಳದವ್ರಿಲ್ಲ ಮಾಡಿದವ್ ಇಲ್ಲ ಎಲ್ಲ ಸರ್ಕಂಸ್ಟಾನ್ ಎವಿಡೆನ್ಸ್ ಮೇಲೆ ಎಲ್ಲ ಕನ್ಫೆಷನ್ ಮೇಲೆ ಇದೆ ಮ್ಯಾಟ್ರು ಗೊತ್ತಾಯ್ತಲ್ಲ ಎಲ್ಲ ಕನ್ಫೆಷನ್ ಮೇಲೆ ಇದೆ ಟ್ರಯಲ್ ಕೇಳಿ देख मुगद्रे अल्लाह आगत है यस सर विकेल आक्षेप यस प्लीज लॉर्ड इस अ रिव्यू पिटिशन लॉर्ड योर लॉर्डशिप्स ऑर्डर इज एट मिलोड पेज ट्वेंटी